M D H Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
M D H M D H.
ಸಚಿವ ಸಂಪುಟ ಸಭೆಯಲ್ಲಿ ಸಚಿವರ ಮಾತಿನ ಗದ್ದಲ. ಹೆಚ್ ಸಿ ಮಹದೇವಪ್ಪ, ಕೆ ಜೆ ಜಾರ್ಜ್ ಗರಂ. ನವೆಂಬರ್ ಕ್ರಾಂತಿ ಕಿಚ್ಚು, ಡಿಕೆ ಬಣ ಸೈಲೆಂಟ್ ಸ್ಕೆಚ್. ದೆಹಲಿ ಚಲೋಗೆ ಸಿಎಂ ಬೆಂಬಲಿಗರ ನಿರ್ಧಾರ. ನವೆಂಬರ್ ಎರಡಕ್ಕೂ ಚಿತ್ತಾಪುರದಲ್ಲಿ ನಡೆಯಲ್ಲ RSS ಪಥಸಂಚಲನ. ಇದೆಲ್ಲವನ್ನು ನೋಡೋಣ ರಾಜಕೀಯ ನ್ಯೂಸ್ ಟಾಪ್ ನೈನ್ನಲ್ಲಿ.
ಕಾಂಗ್ರೆಸ್ ಮನೆಯಲ್ಲಿ ನವೆಂಬರ್ ಕ್ರಾಂತಿಯ ಕಿಚ್ಚು ಜೋರಾಗ್ತಾನೇ ಇದೆ. ಈ ಎಲ್ಲ ಬೆಳವಣಿಗೆಗಳ ಮಧ್ಯೆ ಇವತ್ತು ನಡೆದ ಕ್ಯಾಬಿನೆಟ್ ಸಭೆಯಲ್ಲಿ ಸಚಿವರ ಮಧ್ಯೆಯೇ ವಾಗ್ಯುದ್ಧವಾಗಿದೆ. ಸಚಿವ ಸಂಪುಟ ಸಭೆಯಲ್ಲಿ ಗಂಗಾ ಕಲ್ಯಾಣ ಯೋಜನೆಯ ಬಗ್ಗೆ ಚರ್ಚೆ ನಡೆಯುತ್ತಿತ್ತು. ಸಚಿವ ಮಹದೇವಪ್ಪ ತಮ್ಮ ಅಸಮಾಧಾನ ವ್ಯಕ್ತಪಡಿಸಿದ್ರು. ಗಂಗಾ ಕಲ್ಯಾಣ ಯೋಜನೆಯಡಿ ಆಯ್ಕೆಯಾದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಫಲಾನುಭವಿಗಳಿಗೆ ಕೊಡುವ ಒಂದು ಪಂಪ್ಸೆಟ್ಗೆ ಇಂಧನ ಇಲಾಖೆ ಎಪ್ಪತ್ತೈದು ಸಾವಿರ ಕೊಡುತ್ತೆ, ಇದನ್ನ ಹೆಚ್ಚು ಮಾಡಿ ಅಂತ ಮಹದೇವಪ್ಪ ಆಗ್ರಹಿಸಿದ್ರು. ಇದೇ ಚರ್ಚೆ ವೇಳೆ ಕೆಜೆ ಜಾರ್ಜ್ ವಿರುದ್ಧ ಮಹದೇವಪ್ಪ ಗರಂ ಆದ್ರು. ಕೆಲಕಾಲ ಇಬ್ಬರ ಮಧ್ಯೆ ವಾಕ್ಸಮರವೇ ನಡೆದು ಹೋಯಿತು. ಸಚಿವ H C Mahadevappa S C P T S P ಅನುದಾನ ಹಂಚಿಕೆ ಮಾಡಿಲ್ಲ ಯಾಕೆ? ಎಸ್ಸಿಪಿ ಟಿಎಸ್ಪಿ ಹಣ ಬೇರೆ ಕಡೆ ಬಳಸುತ್ತಿದ್ದೀರಾ? ಏನು ಅಂದುಕೊಂಡಿದ್ದೀರಿ? ಎಸ್ಸಿಪಿ ಟಿಎಸ್ಪಿ ಅನುದಾನ ಹಂಚಿಕೆಯಾಗಿಲ್ಲ, ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗುತ್ತಿದೆ ಅಂತ ಹೇಳಿದ್ದಾರೆ. ಸಿಎಂಗೂ ಹೇಳದೆ ಮಹದೇವಪ್ಪ ಹೀಗೆ ಅಸಮಾಧಾನ ವ್ಯಕ್ತಪಡಿಸಿದ್ರು. ಸಚಿವರ ನಡುವೆ ಮಾತಿನ ಗದ್ದಲ ನೋಡಿ ಸಹೋದ್ಯೋಗಿಗಳು ಕಕ್ಕಾಬಿಕ್ಕಿಯಾದ್ರು. ನಾನು ಹೊರಟೇ ಬಿಡ್ತೇನೆ ಅಂತಲೂ ಮಹದೇವಪ್ಪ ಕೂಗಾಡಿದ್ರು. ಸಂಪುಟ ಸಭೆಯಲ್ಲಿ ಯಾವ ವಿಚಾರಕ್ಕೆ ವಾಗ್ವಾದ ನಡೀತು ಅಂತ ನೋಡೋದಾದ್ರೆ, ಸಂಪುಟ ಸಭೆಯಲ್ಲಿ ಗಂಗಾ ಕಲ್ಯಾಣ ಯೋಜನೆಯ ಬಗ್ಗೆ ಚರ್ಚೆ ನಡೆದಿತ್ತು. ಎಸ್ಸಿ ಎಸ್ಟಿ ಫಲಾನುಭವಿಗಳಿಗೆ ಕೊಳವೆ ಬಾವಿ ಕೊರೆಯಲು ಪಂಪ್ಸೆಟ್ಗಳನ್ನ ಸರಬರಾಜು ಮಾಡುವ ಯೋಜನೆ ಇದಾಗಿದೆ. ಸರ್ಕಾರ ಎರಡು ವರ್ಷ ಅವಧಿಗೆ ಗುತ್ತಿಗೆದಾರರ ನೇಮಿಸಿದೆ. ಅವಧಿಯನ್ನ ಇನ್ನೂ ಎರಡು ವರ್ಷಗಳಿಗೆ ವಿಸ್ತರಿಸಲು ಚರ್ಚೆ ನಡೆಸಲಾಗ್ತಿತ್ತು. ಈ ವೇಳೆ ಕೆಜೆ ಜಾರ್ಜ್ ಮಹದೇವಪ್ಪ ಮಧ್ಯೆ ಜಟಾಪಟಿ ನಡೆದಿದೆ. ರಾಜ್ಯ ರಾಜಕೀಯದಲ್ಲಿ ಕುರ್ಚಿ ಬದಲಾವಣೆ ವಿಚಾರ ಕ್ಲೈಮ್ಯಾಕ್ಸ್ ಹಂತಕ್ಕೆ ತಲುಪಿದೆ. ದಣಿವು ತೆಗೆದುಕೊಳ್ಬೇಡಿ ಅಂತ ಡಿಕೆ ಸೈಲೆಂಟ್ ಅಸ್ತ್ರ ಹೂಡಿದ್ರೆ, ಇತ್ತ ಸಿಎಂ ಬಣ, ಸಿಎಂ ಬೆಂಬಲಿಗರು, ಸಿಎಂ ಅಭಿಮಾನಿಗಳು ಬಹಿರಂಗವಾಗಿ ಬಲ ತುಂಬುತ್ತಿದ್ದಾರೆ. ಅಹಿಂದ ನಾಯಕರು, ದಲಿತ ಮುಖಂಡರು ಐದು ವರ್ಷ ಸಿದ್ದರಾಮಯ್ಯನವರೇ ಸಿಎಂ ಆಗಿರ್ಬೇಕು ಎಂಬ ಕೂಗು ಎಬ್ಬಿಸಿದ್ದಾರೆ. ಸಿದ್ದರಾಮಯ್ಯನವರೇ ಅನಿವಾರ್ಯ ಎಂಬ ಪ್ರತ್ಯಾಸ್ತ್ರ ಹೂಡ್ತಿದ್ದಾರೆ.
ನವೆಂಬರ್ ಹತ್ತಕ್ಕೆ ಡಿಕೆ ದೆಹಲಿಗೆ ಹೋಗ್ತಿದ್ದಾರೆ. ನವೆಂಬರ್ ಹದಿನೈದಕ್ಕೆ ಸಿಎಂ ದೆಹಲಿಗೆ ಹಾರ್ತಿದ್ದಾರೆ. ಇದಕ್ಕೂ ಮುನ್ನ ನವೆಂಬರ್ ಏಳಕ್ಕೆ ಮಾಜಿ ಸಚಿವ ಕೆಎನ್ ರಾಜಣ್ಣ ಔತಣಕೂಟ ಏರ್ಪಡಿಸಿದ್ದಾರೆ. ಸಿದ್ದರಾಮಯ್ಯ ಅನಿವಾರ್ಯ ಎಂದಿದ್ದ ರಾಜಣ್ಣ ಸಿಎಂಗಾಗಿ ಡಿನ್ನರ್ ಆಯೋಜಿಸಿರೋದು ಕುತೂಹಲಕ್ಕೆ ಕಾರಣವಾಗಿದೆ. ಆದ್ರೆ ಈ ಮೀಟಿಂಗ್ ಬಗ್ಗೆ ನಾಯಕರು ಮಾತ್ರ ಗುಟ್ಟು ಬಿಟ್ಟುಕೊಡ್ತಿಲ್ಲ. ಡಿಕೆ ಈ ಊಟದ ಕೂಟದಲ್ಲಿ ಇರ್ತಾರ ಅನ್ನೋದು ಕುತೂಹಲ ಮೂಡಿಸಿದೆ.
ಪ್ರತಿ ಸಾರಿ ತುಮಕೂರಿಗೆ ಬಂದಾಗ ಅದು ಹೈವೇನಲ್ಲೇ ಅವ್ರ ಮನೆ ಇದೆ. ನಮ್ಮ ಮನೆಗೆ ಊಟಕ್ಕೆ ಬನ್ನಿ ಸಾರ್ ಅಂತ ಕರೀತಾರೆ. ಆಯಿತು ಅಂತ ನಾವೆಲ್ಲ ಹೋಗಿ ಊಟ ಮಾಡ್ತೀವಿ ಅಷ್ಟೇ. ಈ ಸರಿನೂ ಕೂಡ ಏಳನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ. ರಾಜಣ್ಣ ಅವರು ಹೋಗಿ ಹೇಗಿದ್ರು ಬರ್ತಾ ಇದ್ದೀರಾ, ಮಾಮೂಲಿ ನಮ್ಮ ಮನೆಗೆ ಊಟಕ್ಕೆ ಬರಬೇಕಲ್ಲ, ಬಂದಬೇಕು ಅಂತ ಕೇಳಿದ್ರಂತ.
ರಾಜಣ್ಣ ಅವರ ಮನೆಗೆ ಊಟಕ್ಕೆ ಹೋಗೋದು ಅದನ್ನು ಹೇಳ್ಬೋದು. ಈಗ ರಾಜಣ್ಣ ಅವರು ಸೇರಿಸ್ಬಿಡುದು ನಮ್ಮ ವ್ಯಾಪ್ತಿಗೆ ಸಂಬಂಧಪಟ್ಟ ವಿಷಯ ಅಲ್ಲ ಅಂತ ಸುಮಾರು ಸರಿ ನಾವು ಸ್ಪಷ್ಟನೆ ಕೊಟ್ಟಿದ್ದೀವಿ.
I don't want to speak any politics. ನೀವು ಅರ್ಬನ್ ಡೆವಲಪ್ಮೆಂಟ್ ವಿಚಾರ ಬಂದ ತಕ್ಷಣ ನಾನು ಮಾತಾಡಿದ್ದೀನಿ, ಯಾವುದು ಮಾತಾಡಕ್ಕೆ ನಂಗೆ ಇಷ್ಟ ಇಲ್ಲ.
ಡಿನ್ನರ್ ಮೀಟಿಂಗ್ಗಳು, ಅಹಿಂದ ನಾಯಕರ ಸಭೆಗಳು ಕ್ರಾಂತಿ ಕಿಚ್ಚಿಗೆ ತುಪ್ಪ ಸುರಿಯುತ್ತಿವೆ. ಮತ್ತೊಂದ್ ಕಡೆ ಸಿಎಂಗೆ ಅಹಿಂದ ಮುಖಂಡರು ಬೆಂಬಲವಾಗಿ ನಿಂತಿದ್ದಾರೆ. ಸಿಎಂ ತವರಿನಲ್ಲಿ ನಿನ್ನೆ ಪತ್ರ ಚಳುವಳಿ ಮಾಡಿದ್ರು. ಇದೀಗ ಸಿಎಂ ಟೀಮ್ ರಾಜ್ಯಾದ್ಯಂತ ಹೋರಾಟ ನಡೆಸಲು ಪ್ಲಾನ್ ಮಾಡ್ತಿದ್ದಾರೆ. ನಿನ್ನೆ ಕೂಡ ಸಿಎಂ ತವರು ಮೈಸೂರಿನಲ್ಲಿ ದಲಿತ ಹಿಂದುಳಿದ ಅಲ್ಪಸಂಖ್ಯಾತ ವೇದಿಕೆ ಕೂಡ ಸಭೆ ನಡೆಸಿದೆ. ಸಿದ್ದರಾಮಯ್ಯ ಪೂರ್ಣಾವಧಿ ಸಿಎಂ ಆಗಿರ್ಬೇಕು, ಐದು ವರ್ಷ ಸಿದ್ದರಾಮಯ್ಯನವರೇ ಇರಬೇಕು ಅಂತ ಒತ್ತಾಯಿಸಿದ್ದಾರೆ. ರಾಹುಲ್ ಗಾಂಧಿ ಗೊಂದಲಕ್ಕೆ ತೆರೆ ಎಳೆಯಬೇಕು, ಇಲ್ಲವಾದ್ರೆ ಮೈಸೂರಿನಿಂದ ದೆಹಲಿ ಚಲೋ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಸಚಿವರು ಶಾಸಕರು ಕೂಡ ಯಾವ ಕ್ರಾಂತಿನೂ ಇಲ್ಲ, ಬದಲಾವಣೆಯೂ ಇಲ್ಲ ಅಂತಿದ್ದಾರೆ. ನಮ್ಮಲ್ಲಿ ಕ್ರಾಂತಿ ಇಲ್ಲ, ಬಿಜೆಪಿಯಲ್ಲಿ ಕ್ರಾಂತಿ ಎಂದಿರೋ ಭೈರತಿ ಸುರೇಶ್ ಯತ್ನಾಳ್ ಹೆಸರೇಳಿ ಕಮಲದತ್ತ ಬಾಣ ಬಿಟ್ಟಿದ್ದಾರೆ. ಇದಕ್ಕೆ ಯತ್ನಾಳ್ ತಿರುಗೇಟು ಕೊಟ್ಟಿದ್ದಾರೆ.
ಬಿಜೆಪಿಯಲ್ಲಿ ಏನಾಗ್ತೈತೋ, ಕ್ರಾಂತಿ ಆಗ್ತೈತೋ, ಶಾಂತಿ ಆಗ್ತೈತೋ, ಅದು ಯಾವ ಕಡೆ ಹೊಂಟೈತೋ ಗೊತ್ತಿಲ್ಲ. ಆದ್ರೆ ಅಧ್ಯಕ್ಷನ ನಾಪತ್ತಾಗಿದ್ರಲ್ಲಿ.
ಆರ್ಎಸ್ಎಸ್ಗೆ ನೂರು ವರ್ಷ ತುಂಬಿದೆ. ಈ ಹಿನ್ನೆಲೆಯಲ್ಲಿ ರಾಜ್ಯದ ಮೂಲೆ ಮೂಲೆಯಲ್ಲೂ ಸಂಘ ಪರಿವಾರ ಪಥ ಸಂಚಲನ ಮಾಡ್ತಿದೆ. ಆದ್ರೆ ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಚಿತ್ತಾಪುರ ಕ್ಷೇತ್ರದ ವಿಚಾರ ಮಾತ್ರ ಇನ್ನೂ ಕಗ್ಗಂಟಾಗಿ ಉಳಿದಿದೆ. ಯಾಕಂದ್ರೆ ಒಂದೇ ದಿನ ಪಥಸಂಚಲನಕ್ಕೆ ಅನುಮತಿ ಕೇಳಿ ಹತ್ತಕ್ಕೂ ಹೆಚ್ಚು ಸಂಘಟನೆಗಳು ಬೇಡಿಕೆಯನ್ನ ಇಟ್ಟಿವೆ. ಈ ಸಂಬಂಧ ಕಲಬುರಗಿ ಹೈಕೋರ್ಟ್ ಪೀಠ ಕಲಬುರಗಿ ಜಿಲ್ಲಾಡಳಿತಕ್ಕೆ ಶಾಂತಿ ಸಭೆ ನಡೆಸುವಂತೆ ಹೇಳಿತ್ತು. ಆದ್ರೆ ಸಭೆ ಮಾತ್ರ ಫಲಪ್ರದವಾಗಿರಲಿಲ್ಲ.
ಮತ್ತೊಂದ್ ಕಡೆ ಯಾದಗಿರಿ ಜಿಲ್ಲೆಯ ಗುರುಮಠಕಲ್ನಲ್ಲಿ ಆರ್ಎಸ್ಎಸ್ ಪಥ ಸಂಚಲನಕ್ಕೆ ಷರತ್ತುಬದ್ಧ ಅನುಮತಿ ಸಿಕ್ಕಿದೆ. ಖಡ್ಗ, ಮಾರಕಾಸ್ತ್ರ ಹಿಡಿದುಕೊಂಡು ಪಥ ಸಂಚಲನ ಮಾಡುವಂತಿಲ್ಲ, ಕಾನೂನು ಸುವ್ಯವಸ್ಥೆಗೆ ಧಕ್ಕೆಯಾಗದಂತೆ ನೋಡಿಕೊಳ್ಬೇಕು, ಷರತ್ತು ಉಲ್ಲಂಘಿಸಿದ್ರೆ ಸೂಕ್ತ ಕ್ರಮ ಕೈಗೊಳ್ತೇವೆ ಅಂತ ಕಠಿಣ ಷರತ್ತು ವಿಧಿಸಿ ಯಾದಗಿರಿ ಜಿಲ್ಲಾಧಿಕಾರಿ ಅನುಮತಿ ನೀಡಿದ್ದಾರೆ.
ವಾಹ್,
ಯಾಕೆ ಈಗ ಬಂತ ಸ್ವಾದ?
ಖಂಡಿತ ಈಗ ಬಂತು ಅಸಲಿ ಸ್ವಾದ. M D H Chunky chaat masala ಲೈಫಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S M D H M D H.